ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಹರಿಹರ ನಗರವು ಸುಮಾರು 4ರಿಂದ 5 ಕಿಲೋಮೀಟರ್ ವಿಸ್ತೀರ್ಣ ಆಗಿರುವ ನಗರಕ್ಕೆ 90ರಿಂದ 100 ಜನ ಪೌರ ಕಾರ್ಮಿಕರು ಇದ್ದಾರೆ. 25ರಿಂದ 40 ಜನ ಅಧಿಕಾರಿಗಳು ಇದ್ದಾರೆ. ನಗರದ ಸಮಸ್ಯೆ ದಿನದಿಂದ ದಿನಕ್ಕೂ ಹೆಚ್ಚಾಗುತ್ತಾ ಇದೆ. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ನಗರಸಭೆ ಸಭಾಂಗಣದಲ್ಲಿ ಕರ್ನಾಟಕ ಸರ್ಕಾರ ನಗರಸಭೆ ಕಾರ್ಯಾಲಯ ಹರಿಹರ ಇವರ ಆಶ್ರಯದಲ್ಲಿ 2026-27ನೇ ಸಾಲಿನ ಹರಿಹರ ನಗರಸಭೆ ಆಯ ವ್ಯಯ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಯೋಜನಾ ಅಧಿಕಾರಿಗಳಾದ ಮಹಾಂತೇಶ್ ರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಪತ್ರಕರ್ತರು, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ನಗರದ ಹಿರಿಯ ನಾಗರಿಕರು, ಫುಟ್ಪಾತ್ ವ್ಯಾಪಾರಿ ಉಪಸ್ಥಿತಿ ಇದ್ದರು. ಈ ಸಂದರ್ಭದಲ್ಲಿ ಜನತಾವಾಣಿ ಮತ್ತು ನಗರವಾಣಿ ಪತ್ರಿಕೆಯ ವರದಿಗಾರರು ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡ ಭವನ ಬಗ್ಗೆ ಸಭೆಯಲ್ಲಿ ಅಧಿಕಾರಿಗಳಿಗೆ ನೆನಪಿಸಿದರು. ಈ ಸಭೆಯನ್ನು ಉದ್ದೇಶಿಸಿ ದಾವಣಗೆರೆ ಬಹುಜನ ಸಮಾಜವಾದಿ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಡಿ ಹನುಮಂತಪ್ಪ ಮಾತನಾಡಿ, ಹರಿಹರ ನಗರ ದಾವಣಗೆರೆ ಮಹಾನಗರ ಪಾಲಿಕೆಗೆ ಸೇರಿಸಿ ಆಗಾದರೂ ಹರಿಹರ ನಗರ ಅಭಿವೃದ್ಧಿ ಆಗಬಹುದು ಎಂದರು. ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ Satya Suddi News Kannada ಸಂಪಾದಕರಾದ ಫಿರೋಜ್ ಇರ್ಫಾನ್ ಎಂಎಚ್ ರವರು ಮಾತನಾಡಿ, 4ರಿಂದ 5 ಕಿಲೋಮೀಟರ್ ಹರಿಹರ ನಗರದಲ್ಲಿ ಪಾದಚಾರಿಗಳು ತಮ್ಮ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದ ಕಾರಣ ಹರಿಹರ ನಗರಕ್ಕೆ ಹೋಟೆಲ್ ಉದ್ಯಮಿಗಳು, ಅಂಗಡಿಯ ಮಾಲೀಕರು ಹಾಗೂ ಹೊರಗಡೆಯಿಂದ ಬಂದ ಪ್ರಯಾಣಿಕರಿಗೆ ಪರ್ಯಾಯ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದ ಕಾರಣಕ್ಕೆ ಊಟ ಅಥವಾ ಯಾವುದಾದರೂ ಒಂದು ವಸ್ತು ಖರೀದಿಸಲು ದಾವಣಗೆರೆ ಕಡೆಗೆ ಮುಖ ಮಾಡುತ್ತಾರೆ. ಈ ಸಭೆಯನ್ನು ಉದ್ದೇಶಿಸಿ ವಕೀಲರಾದ ಶಶಿ ನಾಯಕ್, ವೀರೇಶ್ ಅಜ್ಜಣ್ಣರವರು, ಡಿಎಸ್ಎಸ್ ತಾಲೂಕ್ ಸಂಚಾಲಕರಾದ ಮಂಜುನಾಥ್, ಸಮಾಜ ಸೇವಕರಾದ ರಹಮತುರ್ ರೆಹಮಾನ್, ರೈತ ಮಹಿಳಾ ಅಧ್ಯಕ್ಷರಾದ ಗೀತಾದೇವಿ, ಹಿರಿಯ ಕಾರ್ಮಿಕ ಮುಖಂಡ ಎಚ್ ಕೆ ಕೊಟ್ರಪ್ಪ, ಮಾಜಿ ನಗರ ಸಭೆ ಸದಸ್ಯರಾದ ಆಟೋ ಹನುಮಂತಪ್ಪ, ದಾದಾ ಕಲಂದರ್, ಬಿ ಅಣ್ಣಪ್ಪ, ಅಂಬೇಡ್ಕರ್ ಧ್ವನಿ ಅಧ್ಯಕ್ಷರಾದ ದೇವೇಂದ್ರಪ್ಪ, ಇನ್ನು ಅನೇಕ ಗಣ್ಯರು ಮಾತನಾಡಿ ನಗರಸಭೆ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಇಲ್ಲ, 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 ಅದು ಸ್ಪಷ್ಟವಾಗಿ ಹೇಳಿ. ಯಾಕೆಂದ್ರೆ ಫುಟ್ಪಾತ್ ವ್ಯಾಪಾರಿಗಳು ತಮ್ಮ ಜೀವನ ನಡೆಸೋದ್ರ ಜೊತೆಗೆ ಇತರರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಕ್ಕಂಥ ಫುಟ್ಪಾತ್ ವ್ಯಾಪಾರಿಗಳು. ಇಲ್ಲಿ ವ್ಯವಸ್ಥಿತವಾದಂಥ ನೀವು ವ್ಯವಸ್ಥೆ ಮಾಡಿಕೊಟ್ರೆ ಖಂಡಿತವಾಗಿಯೂ ಅದರ ಬಗ್ಗೆ ನಮ್ಮ ತಕರಾರಿಲ್ಲ. ಅದು ನಾವು ಇದು ಮಾಡೋದು. ಇದಕ್ಕಿದ್ದಂಗೆ ಯಾರಿಗಾದ್ರೂ ಹಿಂಸೆ ಬಂದ್ರೆ ನಾವು ಬಿಡೋದಿಲ್ಲ, ಅದಕ್ಕೆ ಹೋರಾಟ ಮಾಡ್ತೀವಿ ನಾವು.
ಇನ್ನೊಂದೇನಂತಂದ್ರೆ, ಇದಕ್ಕೆಲ್ಲ ಆಯ್ಕೆ ಆದಂತ ಸಂಘ ಇದೆ, ಫುಟ್ಪಾತ್ ವ್ಯಾಪಾರ ಸಂಘ. 3 ತಿಂಗಳೊಂದ್ಸಲ ಮೀಟಿಂಗ್ ಕರೀರಿ ಅಂದ್ರೆ ಕರೀತಾ ಇಲ್ಲ. ಇದಕ್ಕೆಲ್ಲ ಅವ್ಯವಸ್ಥೆ ಕಾರಣ ನಗರಸಭೆಯ ಅಧಿಕಾರಿಗಳು. ಅದನ್ನು ತಾವು ಗಮನದಲ್ಲಿ ಇಟ್ಕೊಳ್ಳಿ.
ಇರುವಂತ ಒಂದು ವಿಷಯವನ್ನ ತಮ್ಮ ಮುಂದೆ ಮಂಡಿಸ್ತಿದ್ದೀನಿ. ದಯಮಾಡಿ ಇದ್ರ ಬಗ್ಗೆ ಆದಷ್ಟು ಬೇಗ ನಿಮ್ಮ ಮುಂದಿನ ಏನ್ ಬಜೆಟ್ ಇದೆ, ಆ ಬಜೆಟ್ ಅಲ್ಲಿ ಆಯಾ ಅದ್ರ ತಕ್ಕಂತೆ ಇವತ್ತು ಏನ್ ನಡೆದಿರುತ್ತೆ ಅದನ್ನು ನೀವು ಆದಷ್ಟು ಬೇಗ ಅದನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ಬೇಕಂತೇಳಿ ಈ ಮುಖಾಂತರ ತಮ್ಮನ್ನು. ಅದೇ ರೀತಿ ಇನ್ನೊಂದು, ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಈಗ ತಾವು ನಮ್ಮ PDO Saheb ಹೇಳಿದ್ರು, ಅವ್ರಿಗೆ ನಿಯಮ ಇದೆ, ಒಂದು ಗುತ್ತಿಗೆದಾರರಿಗೆ ಏನೇ ಒಂದು ನಾವು ರೆಗ್ಯುಲೇಷನ್ ಕೊಡ್ಬೇಕಂತಂದ್ರೆ ನಿಯಮಗಳಿದಾವೆ, ಆ ನಿಯಮ ಬಿಟ್ಟು ನಾವು ಕೊಡಲ್ಲ ಅಂತ ಹೇಳಿ. ಸ್ವಾಮಿ ಆಯ್ತು, ನಿಮಗೊಂದು ನಿಯಮ ಆದ್ರೆ ಸಾರ್ವಜನಿಕರು ನಿಯಮ ನೋಡ್ಬೇಕಲ್ಲ. ಇವತ್ತು ಪ್ರತಿಯೊಂದು ಕೆಲಸದ ಒಂದು ಅವಧಿ ಅಂತ ಸಕಲ ಅಂತ ಇರುತ್ತೆ, ಆ ಸಕಲ ಅವಧಿಯನ್ನ ಬಿಟ್ಟು ಮುಂದೆ ಹೋಗುತ್ತಲ್ಲ, ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕಲ್ಲ. ಇವತ್ತು ಪ್ರತಿಯೊಂದು ಬಿ ಖಾತೆ ಇರ್ಬೋದು, ಎ ಖಾತೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಯಾವುದೇ ಒಂದು.
ತಾಣಗಳಾಗಿದ್ದಾವೆ ಪಾರ್ಕ್, ಪ್ರತಿಯೊಂದು ಪಾರ್ಕ್ಗಳು ಹಂದಿಗಳು ತಾಣಾಗಿದ್ದಾವೆ. ಒಂದು ಪಾರ್ಕ್ಗಳು ಅಭಿವೃದ್ಧಿ ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿ ಪಾರ್ಕ್ ಅವತ್ತು ಬನ್ನಿ ನೋಡೋಣ ಹೋಗೋಣ ಬೇಕಾದ್ರೆ ನಿಮ್ಗೆ ಎಷ್ಟು ಜನರು ಕರ್ಕೊಂಡು ನಾವು ಅಲ್ಲಿ ಹೋಗೋಣ ಅಂಬೇಡ್ಕರ್ ಪಾರ್ಕಿಗೆ. ಅದು ಅಂತ ಮಹಾತ್ಮನ ಹೆಸರಿನಂತ ಪಾರ್ಕ್ ಬಹಳ ಮುಚ್ಚಿದೆ ಇವತ್ತು. ಅಲ್ಲಿ ಒಬ್ಬ ಅಧಿಕಾರಿ ನೇಮಕ ಮಾಡ್ತೇವೆ ಅಂತ ಅದನ್ನ ಇವ್ರು ಮಾಡಲ್ಲ. ತಮಗೆ ಬೇಕಾದವನ್ನ ಸೇರ್ಕೊಳ್ಳೋದು, ಉಳಿದಂತವನ್ನ ನಿರ್ಲಕ್ಷ್ಯ ಮಾಡೋದು, ಇದು ಪುಟ್ಟಿಗೆಸೋದು. ಈ ಪರಿಸ್ಥಿತಿ ಇಲ್ಲಿ ಅಧಿಕಾರಿಗಳು ಕೆಲಸ ಇದೆ. ಆಮೇಲೆ ನೀವು ಕನ್ನಡ ಭವನ ಬಗ್ಗೆ ಕೇಳ್ತಾ ಇದ್ದೀರಿ. ಕನ್ನಡ ಭವನ ಬಗ್ಗೆ ನಾವು ಆಲ್ರೆಡಿ ಸೈಟ್ ಅನ್ನ ನೋಡಿ ಇಟ್ಟಿದ್ದೇವೆ. ನಾವು ಎಷ್ಟು ಸರಿ ಕಮಿಷನರ್ಗೆ ಹೇಳಿದ್ದೇವೆ, ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದೇವೆ. ನೀವು ಬನ್ನಿ ಸರ್, ನಿಮ್ ಜಾಗ ನಾವು ತೋರಿಸ್ತೇವೆ. ಹರಿಹರದಲ್ಲಿ ಸುಮಾರು 20 ವರ್ಷದಿಂದ ನಾವು ಕನ್ನಡ ಭವನ ಹೋರಾಟ ಮಾಡ್ತಾ ಇದ್ದೇವೆ, ಜಾಗ ನಾವು ತೋರಿಸ್ತೇವೆ. ಮೊನ್ನೆ ಶಾಸಕರು ಕೂಡ ನಾವು ಹೇಳಿದ್ದೇವೆ, ಸರ್ ಜಾಗ ನೋಡಿದ್ದೇವೆ, ನೀವು ನಾವು ನಗರಸಭಾ ಅಧಿಕಾರಿಗಳು ಅಷ್ಟು ಹೋಗಿ ಆ ಜಾಗ ನಾವು ತೋರಿಸ್ತೇವೆ, ಆ ಜಾಗ ನೀವು ನಗರಸಭೆಯಿಂದ ಯೋಜನೆ ಜಾರಿ ಮಾಡ್ತೀರಿ. ಆಮೇಲೆ ಹೇಳ್ತಾ ಇದ್ದಾರೆ
ಹರಿಹರದಲ್ಲಿ ನರಕ ಸಭೆಯನ್ನು ಭವನ ಕಟ್ಕೊಂಡಿದೆ ಈಗ.
ಇವತ್ತು ಜಿಲ್ಲಾ ಉಸ್ತುವಾರಿ ಜಿಲ್ಲಾ ಸರ್, ಈಗ ಜಿಲ್ಲಾಧಿಕಾರಿಗಳೇ ಇವತ್ತು ಅಧ್ಯಕ್ಷರು. ಇವತ್ತು ಅವರು ಇವತ್ತು ನೀವು ಅಧಿಕಾರ ತಗೊಂಡು ಒಂದು ತಿಂಗಳಾಯ್ತು, ಒಂದು ಬಾರಿ ಬಂದು ನಾವು ಸೀದಾ DC ಅವ್ರಿಗೂ ಮನವಿ ಕೊಟ್ಟು ಬಂದ್ವಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಕ್ಕೆ, ಇಲ್ಲಿ ಹರಿಹರದಲ್ಲಿ ಮನವಿ ಕೊಟ್ವಿ.
ನಾವು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಅದನ್ನು ಕೂಡ ಯೋಚನೆ ಮಾಡ್ಬೇಕಾಗ್ತದೆ.
ಸರ್, ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಗೊತ್ತಿಲ್ಲ, ಹರಿಹರ ಜನತೆಗೆ ಅಷ್ಟು ಅವಶ್ಯಕತೆ ಇದೆ. ಯಾಕಂದ್ರೆ ಎಲ್ಲ ಅಲ್ಲೇ ಹೋಗಿ ನೀವು ಹೆಂಗ್ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಇಕ್ಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಿ ಫೈಲ್. ಹರಿಹರ ಕಟ್ಟಡ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ಇಲ್ಲಿ ಏನ್ ಕಾಮಗಾರಿಗಳಾಗ್ತಾವ ನೀವು ಕೇಳ್ತೀರಾ, ಇಂಜಿನಿಯರ್ ಕೇಳ್ತೀರಾ, ಅಕ್ಕಪಕ್ಕದವ್ರು ಕೇಳ್ತೀರಾ, ಏನಾಗೈತಿ ಅಂತ ಕೇಳ್ತೀರಾ. ಹಿಂಗಿದ್ರೆ ಹರಿಹರದ ಬಗ್ಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಇದೆ ಅಂತ ನಿಮ್ ಕಣ್ಣಿಗೆ ಕಾಣ್ತಾ ಇದೆ. ಈಗ ನೀವು ಪಕ್ಕದಲ್ಲಿ ಕೇಳ್ತೀರಾ ಆ ಬಿಲ್ಡಿಂಗ್ ಬಗ್ಗೆ, ನೀವೇ ಈ ಬಗ್ಗೆ ಕೇಳ್ತೀರಾ ಅಂದ್ರೆ ನೀವು ಏನ್ ಮಾಡ್ತಾ ಇದೀರ ಹಂಗಾರೆ? ಹರಿಹರ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಾ?
ಒಂದ್ ನಿಮಿಷ, ದಯವಿಟ್ಟು ಮಾತಾಡಿ.
ಸರ್, ನಾನು ಇಲ್ಲೇ ನಿಮ್ ಕಣ್ಣಿಗೆ ನಾನು ಕೇಳ್ತಾ ಇದ್ದೇನೆ.
ಅಲ್ಲಲ್ಲ, ನಾನು ಇಲ್ಲಿ ಹೇಳ್ತೀನಿ ಕೇಳಿಲ್ಲಿ.
ಅಲ್ಲಿ ಏನಾಗಿದೆ, ಫಸ್ಟಿಗೆ ಎಲ್ಲ ರೆಸಿಡೆನ್ಷಿಯಲ್ಗೆ ಲಿಂಕ್ ಡೈರೆಕ್ಟ್ ಯಾರು ಕೇಳಿದ್ರೆ ಬಿಟ್ಟರೆ ಕನೆಕ್ಷನ್ ಮಾಡಿಬಿಟ್ರು. ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಯಾರಿಗೂ ಕನೆಕ್ಷನ್ ಮಾಡಿಲ್ಲ. ನಾವು ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ, ಬಂದರು, ಮೀಟಿಂಗ್ ಮಾಡಿದ್ರು. ಆಮೇಲೆ ಏನಂದ್ರೆ, ಇಲ್ರಿ ಒಂದೊಂದು ಕನೆಕ್ಷನ್ ಮಾಡಕ್ಕೆ.
JCB ತಂದು ಎಲ್ಲ ಕ್ಲೀನ್ ಮಾಡಿಸಿದ್ರಲ್ಲಿ ಅವ್ರ ಸೈಟು ಬೇರೆ ಸೈಟ್ಗೆ ಹೋಗಕ್ಕೆ ಅಲ್ಲಿ ಫೋಟೋ ತೆಗೆದು ಎಲ್ಲ ಕೊಟ್ಟರು. ಬಟ್ ಅಷ್ಟೆಲ್ಲ ನಾವು ಕಂದಾಯ ಕಟ್ಟಿದ್ರು ಸುಮಾರು ಬಿಗಿನಿಂಗು 12,000 16,000 ಹಿಂಗೆ ಕಟ್ಟಿದ್ವಿ. ಈಗಲೂ ಡಬಲ್ 6,000 7,000 ಕಟ್ತಾ ಇದ್ದಾರೆ.
ಸಂಘಟನೆಯ ಒಬ್ಬ ಉಪಾಧ್ಯಕ್ಷರಾಗಿ ಮತ್ತು ಹರಿಹರ ತಾಲೂಕು ಘಟಕದ.
ಮಾಡಿದ್ರೆ ಈಗ ಗುತ್ತೂರು ಸೇರ್ಪಡೆ ಆಗಿದೆ, ಚಿಂತಾಮಣಿ ನಗರ ಆಗಿದೆ. ಅಪ್ ಟು
ಮತ್ತು ವಾರ ಪತ್ರಿಕೆ ಸಂಪಾದಕ, ನಿಮ್ಮ ಮುಂದೆ ಒಂದು ಮಾತು ಒಂದು ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಹರಿಹರ ವಿಸ್ತೀರ್ಣ ನಿಮಗೆ ತೋರಿಸ್ತೀನಿ ಸರ್. ಇದು ನನ್ನ ಮೊಟ್ಟ ಮೊದಲ ಸಭೆ. ಹರಿಹರದ ವಿಸ್ತೀರ್ಣ ಇಷ್ಟೇ ಇರೋದು ಸರ್. ಒಂದು ಬೊಂಗಾಳೆ ಸರ್ಕಲ್, ಒಂದು ಮೇನ್ ಸರ್ಕಲ್, ಇಲ್ಲಿ ಬ್ಯಾಂಕ್. ಇಷ್ಟಕ್ಕೆ ಎಷ್ಟು ಕೊರತೆ, ಇದು ಯಾವಾಗ ಬಗೆಹರುತ್ತೆ? ಫುಟ್ಪಾತ್ ವ್ಯಾಪಾರಿಗಳು ನಮ್ಮ ಅಕ್ಕಾರು ಒಂದು ಮಾತು ನಿಮ್ಮ ಗಮನಕ್ಕೆ ತಂದ್ರು. ಅಲ್ಲಿ ಇರ್ತಕ್ಕಂಥ ಒಬ್ಬ ಮಿತ್ರರು, ನಮ್ಮ ಪತ್ರಕರ್ತರ ಮಿತ್ರರು ಒಂದು ಮಾತು ನಿಮಗೆ ಗಮನಕ್ಕೆ ತಂದ್ರೆ, ಹಳೆ ಕೋರ್ಟ್ ಇದೆ, ಆ ಹಳೆ ಕೋರ್ಟಿಗೆ ಟೌನ್ ಹಾಲ್ ಮಾಡ್ರಿ ಅಂತ ಹೇಳಿದ್ರು ಒಬ್ರು. ಟೌನ್ ಹಾಲ್ ಮಾಡಕ್ಕಿಂತನೂ ಇದು ಮಾರ್ಕೆಟ್ ಅಲ್ಲಿ ಮಾಡಿ, ಸೂಪರ್ ಮಾರ್ಕೆಟ್ ಮಾಡಿ. ಅಲ್ಲಿ ಸ್ಪೇಸು ಇದೆ ಮತ್ತು ಮಹಿಳೆಯರಿಗೆ ಶೌಚಾಲಯಕ್ಕೆ ಸ್ಪೇಸ್ ಇದೆ, ನೀವು ಅಲ್ಲಿ ಮಾಡಬಹುದು ಸರ್. ಹೊರಗಡೆಯಿಂದ ಜನ ನಮ್ಮೂರಿಗೆ ಬಂದ್ರೆ ನೀವು ಮೂರು ಜನ ಮೇಲೆ ನೀವು ಮಾಸ್ಕ್ ಹಾಕೊಳ್ಳಿ, ಟೂ ವೀಲರ್ ತಗೊಂಡು ಹೋಗಿ ನಮ್ಮ ಹರಿಹರದಲ್ಲಿ ಒಂದು ಏನಾದರೂ ಒಂದು ಖರೀದಿ ಮಾಡಿ. ಪೊಲೀಸರು ಕೊಟ್ಟಿರ್ತಕ್ಕಂಥ ತೊಂದರೆ ನಿಮಗೆ ಗೊತ್ತಾಗುತ್ತೆ. ಪಾರ್ಕಿಂಗ್ ಇಲ್ಲ ಸರ್. ಡೇ ಬೈ ಡೇ ಈ ರೋಡಿಗೆ ಒಂದು ಡೇಟ್ ಕೊಡ್ರಿ, ಆ ರೋಡಿಗೆ ಒಂದು ಡೇಟ್ ಕೊಡ್ರಿ, ಅದನ್ನಾದ್ರೂ ಮಾಡಿದ್ರಿ ನೀವು ಟ್ರಾಫಿಕ್ ತೊಂದರೆ ಕಡಿಮೆ ಆಗುತ್ತೆ. ಈ ಮಾತು ನಿಮ್ಮ ಗಮನಕ್ಕೆ ನನಗೆ ತರ್ಲಿಕ್ಕೆ ನಾನು ಈ ಸಭೆಯಲ್ಲಿ ಬಯಸ್ತೀನಿ ಸರ್. ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ಈ ಕಡೆ ಬನ್ನಿ.
ಸರಿ ಇದೆ, ನಾವೇ ವೀಕ್ಷಣೆ ಮಾಡಬೇಕು, ನಗರಸಭೆ ಅಧಿಕಾರಿಗಳನ್ನೇ ವೀಕ್ಷಣೆ ಮಾಡಬೇಕು. ನಮ್ಮ ಪರಿಸರ ಚೆನ್ನಾಗಿ ಇಟ್ಕೋಬೇಕಂತ ಹೇಳಿದ್ರೆ ನಮ್ಮ ಪರಿಸರಕ್ಕೆ ಗಲೀಜಾಗದೇ ಇರಂಗೆ ಕ್ಲೀನ್ನೆಸ್ಸಿಗೆ ಆತಿಥ್ಯ ನೀಡಬೇಕು. ಕ್ಲೀನ್ನೆಸ್ ಅಂತ ಹೇಳಿದ್ರೆ ಅಲ್ಲಿ ಗುಂಪು ಗುಂಪು ಕಂಡ ಕಂಡ ಜಲ್ಲಿ ಹಂದಿಗಳು, ನಾಯಿಗಳು ಅಲ್ಲಿ.
ದಯವಿಟ್ಟು ನಮ್ಮಲ್ಲಿ ಮನವಿ, ನನಗೆ DRS
ಹಾಂ ಸರ್.
ಸಭೆ ಮಾಡ್ರಿ, ಇಲ್ಲ ಅಂದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಸಭೆ ಮಾಡೋಂಥ ಅವಶ್ಯಕತೆ ಬೀಳಲ್ಲ. ಇದು ನಮ್ಮ ಊರಿನ ಜನಕ್ಕೆ ಅವಶ್ಯಕತೆ ಇಲ್ಲ. ನೀವು ಮಾಡಿಲ್ಲ ಅಂದ್ರೆ ನಾವೆಲ್ಲರೂ ಊರಾಗಿನ ಜನತೆ ಡಬ್ಬಿ ಹಿಡ್ಕೊಂಡು ದೇಣಿಗೆ ಅಂತ ನಾವು ಕನ್ನಡ ಭವನ ನಿರ್ಮಾಣ ಮಾಡ್ತೀವಿ. ನಿಮ್ಮ ಕೈಲಿ ಆಗಲ್ಲ ಅಂತ ಬರ್ದು ಕೊಡ್ಬೇಕು. ಇಲ್ಲ ಕನ್ನಡ ರಾಜ್ಯೋತ್ಸವ ಮಾಡೋಕೆ ಸಹಿತ ನಾವು ರೆಡಿ ಇದ್ದೀವಿ.
ಈಗ
ಕೆಲಸ ಮಾಡೋದು
ಈ ವಿಷಯ ಇದು ಬೌಂಡ್ರಿ 3 ಜನ ಹೈಲೈಟ್ ಮಾಡಿ.
ಅಲ್ಲ, ನಮ್ಮ ಸಮಾಜ ಜನಗಳು ಅಂತ ಹೇಳ್ತಾರೆ, ಮನುಷ್ಯ ಅಂತ ಹೇಳ್ಕೊಂಡಿರೋ ಏನ್ ದನ ಅಂತ ಹೇಳ್ಕೊಂಡಿರೋ ನನಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಒಬ್ಬರು ಕೆಲಸ ಮಾಡಿ 100 ಜನ ಏನ್ ಕೆಲಸ ಮಾಡ್ತಾರೆ ಸರ್? ಒಬ್ಬರು ಕೆಲಸ.
ಆ ಪೌರ ಕಾರ್ಮಿಕರು ಮನೆಗೆ ಹೋಗಿ ಮಗದ ಕಷ್ಟ ಐತೆ ಅವರು ಅಂತ ಹೊಲಸೆಲ್ಲ ಸಾಯಿಸಿ ಹೊಲಸೆಲ್ಲ ಮಾಡ್ಕೊಂಡು ಕನಿಷ್ಠ 3 ಜನ ಬಿಡ್ಬೇಕ. ಹರಿಹರ ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ ನೀವು ಬರೀ 1 ಕೋಟಿ 50 ಲಕ್ಷ ಅಂತ ಒಂದು ಬಜೆಟ್ ತೆಗಿರ್ತೀರಿ. ಬೃಹತ್ ಮಹಾನಗರ ಪಾಲಿಕೆ ಅಂತಂದ್ರೆ 100 ಕೋಟಿ ಬರ್ತದೆ ದುಡ್ಡು, ಹರಿಹರ ಇಂಪ್ರೂವ್ಮೆಂಟ್ ಆಗತ್ತೆ. ನಾವು ಬನ್ಸೂರ್ ಹಾಕವ ಬಿಡ್ತಾರೆ ಹಳೆ ಪ್ರಶ್ನೆ, ಹರಿಹರ ಇಂಪ್ರೂವ್ಮೆಂಟ್ ಆಗಲಿ. ದಯವಿಟ್ಟು ಇದನ್ನ ಹರಿಹರನ ನಗರ ಪಾಲಿಕೆ ಸೇರ್ಪಡೆ ಮಾಡ್ಬೇಕಂತ ನನ್ನ ಕೋರಿಕೆ.
ಗೀತಾ ಅಂತ ಹೇಳಿ ಸರ್, ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ. ಸರ್ ನಾನು ಹೇಳೋದು ಒಂದೇ ಒಂದು ರಿಕ್ವೆಸ್ಟು, ಯಾಕಂದ್ರೆ ನಾನು ದಾವಣಗೆರೆ ಜಿಲ್ಲಾಧಿಕಾರಿ ಹತ್ರನ ಸತತ 15 ಲೆಟರ್ ಕೊಟ್ಟು ಆ 15ನ್ನು ಇದನ್ನು ರಿಸಿಪ್ಟ್ ತಗೊಂಬಂದಿದ್ದೀನಿ. ಯಾವುದೇ ರೀತಿಯ ಕೆಲಸ ಆಗಿಲ್ಲ. 15 ದಿವಸ 20 ದಿವಸ ಅಂತ ಹೇಳಿದ್ರು. 2 ವರ್ಷ ಆದ್ರೂ ಯಾವ್ದು ಕೆಲಸ ಆಗಿಲ್ಲ. ಮತ್ತೆ ಕನ್ನಡ ಶಾಲೆ, ಅಲ್ಲಿ ಗೌರ್ಮೆಂಟ್ ಶಾಲೆ ಇದೆ, ಆ ಶಾಲೆಗೆ ಒಳ್ಳೆ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಅದ್ರ ಪಕ್ಕಕ್ಕೆ ಬುದ್ಧಿಮಾಂದ್ಯತೆ ಶಾಲೆ ಇದೆ, ಅದರಿಂದ ಎಲ್ಲ ಹೊಲಸು ಹೊರಗೆ ಹೋಗೋದನ್ನು ನಮ್ಮ ಮಕ್ಕಳಿಗೆ ಬಹಳ ಅವ್ಯವಸ್ಥೆ ಆಗಿತ್ತು. ಅದನ್ನು ಕೂಡ ನಿಂತಿದ್ದು. ಮುನ್ಸಿಪಾಲ್ಟಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಒಬ್ಬೊಬ್ಬ ಅಧಿಕಾರಿಗಳು ಒಂದೊಂದ್ ತರ ಮಾತಾಡಿ ನನಗೆ ಅವಮಾನ ಮಾಡಿ ಕಳಿಸಿದ್ದಾರೆ ಸರ್. ಆದ್ರೆ ನಾನು ತುಂಬಾ ಹೃದಯದಿಂದ ಸುಧಾರಿಸ್ಕೊಂಡು ಎಲ್ಲರದ್ರಿಗೂ ತಾಳ್ಮೆಯಿಂದ ಹೋಗಿದ್ದೀನಿ. ಇನ್ನು ಮೇಲೆ ನನಗೆ ತಾಳ್ಮೆ ಇಲ್ಲ. ಯಾಕಂದ್ರೆ ಸತತ ಇದು 3ನೇ ವರ್ಷ ನಾನು ಕೇಳ್ತಿರೋದು ಅವ್ರನ್ನ. ಒಂದು, ನೀರಿನ ವ್ಯವಸ್ಥೆ ಇಲ್ಲ, 2, ರೋಡಿಂದಿಲ್ಲ, 3, ಶಾಲೆಗೆ ಕಾಂಪೌಂಡ್ ಇಲ್ಲ, ಆಮೇಲೆ ಅಲ್ಲಿ ಶೌಚಾಲಯ.